ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ, ಕೆಲವು ಸಾಲುಗಳು ಮನ ಮುಟ್ಟುತ್ತವೆ, ಗವಿ ಕಾಣದನ್ನು ಕವಿ ಕಂಡನಂತೆ. ಎಸ್, ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಮ್ ಜೊತೆ ಬರಹಗಾರರು, ನಿರ್ದೇಶನಕ್ಕೂ ಸೈ, ನಟನೆಗೂ ಸೈ, ಎಲ್ಲದಕ್ಕೂ ಸೈ ಅನ್ನಿಸ್ಕೊಂಡವರು ನೀನಾಸಂ ಮಂಜು ಅವ್ರು ನಮ್ ಜೊತೆ ಇದ್ದಾರೆ. ಅವ್ರನ್ನೇ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಆ ಸರ್, ನಾಟಕ ಮಾಡ್ಬೇಕಾದ್ರೆ ಮೊದಲು ಆ ಪರದೆಯನ್ನ ಹಂಚ್ಕೊಂಡಿದ್ದು ಯಾವ ರೀತಿ ಇತ್ತು?
ಈಗಲೂ ಭಯ ಆಗತ್ತದು. ಎಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟಿರ್ತೀನಿ. ನಾಲ್ಕು ನಾಲ್ಕುವರೆಗೆ ಮೊಬೈಲ್ ಸ್ವಿಚ್ ಆನ್ ಮಾಡ್ತೀನಿ, ನಿಮ್ಮ ತಂದೆ ತೀರೋದ್ರು ಅಂತ ಮೆಸೇಜ್ ಬರುತ್ತೆ. ನನ್ನ ಮೊದಲನೇ ಸಿನಿಮಾ ಮುಹೂರ್ತದ ದಿನನೇ, ನಾಳೆ ಮುಹೂರ್ತ ಇವತ್ತೇ ತೀರ್ಕೊಂಡಿದ್ದು ನನ್ನ ಮೊದಲನೇ ಸಿನಿಮಾ. ಅದಕ್ಕೋಸ್ಕರ ಬೇಡ, ಇನ್ಸಿಡೆಂಟ್ ತುಂಬ ಕ್ರೂರವಾಗಿದೆ. ಅದಕ್ಕಾಗಿ
ಅದ್ ಹೆಂಗಾಗುತ್ತೆ ಅಂದ್ರೆ, ಈಗ ನಾಳೆ ದಿನ ಮುಹೂರ್ತ ಅಂದಾಗ ತಂದೆಗೆ ಹಿಂಗಾದಾಗ ಯಾರಿಗೂ ಕೂಡ ತಡ್ಕೊಳಕ್ಕಾಗಲ್ಲ. ಒಂದಷ್ಟು ಜನ ಹೆಂಗಂತಾರೆ, ಅಪಶಕುನ ಇರ್ಬೋದೇನೋ, ಸಿನಿಮಾಗೆ ಏನಾದ್ರೂ ಅಡೆತಡೆ ಇರ್ಬೋದೇನೋ ಅನ್ನುವಂಥ ಮಾತ್ ನೀವು ಕೇಳಿರ್ಬೋದು,
ನೀವು ಇಲ್ಲಮ್ಮ ಸತ್ಯಂಗಾಯ್ತು. ಪ್ರೊಡ್ಯೂಸರ್ಗೆ ಹೇಳಿದ್ರೆ ಎಲ್ಲಿ ಅಪಶಕುನ ಅಂತ ಸಿನಿಮಾ ನಿಲ್ಲಿಸ್ತಾರ, ನನ್ನ ಲೈಫ್ ಇಲ್ಲೇ ಮುಗ್ದೋಯ್ತಾ,
ಹೇಳಿರ್ಬೋದು ಅವರು, ಬೇಡ ನಿನಗೆ ಸಿನಿಮಾ ಬೇಡ, ಈ ರೀತಿ ಒಂದೆರಡು ಘಟನೆಗಳಾಗಿದೆ, ಮತ್ತೆ ಸಿನಿಮಾ ಕಡೆ ಹೋಗೋದು ಬೇಡ, ಬೇರೆ ಏನಾದ್ರೂ ಮಾಡು ಅನ್ನುವಂಥದ್ದು.
ಬೇಡ ರೀ, ಬಡವರ ಮಕ್ಳಿಗಲ್ಲ ರೀ ಇಂಡಸ್ಟ್ರಿ.
ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ಪ್ಲಸ್ ಕರ್ನಾಟಕ, ನಾನು ಐಶ್ವರ್ಯಗೌಡ. ಎಸ್, ಇವತ್ತು ನಮ್ ಜೊತೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಈ ಹಿಂದೆ ಎಲ್ಲ ಹೇಳ್ತಾ ಇದ್ರು, ಟೀಕೆಗಳು ಸಾಯುತ್ತವೆ, ಆ ಕನಸುಗಳು ಯಾವಾಗ್ಲೂ ಇರುತ್ತೆ, ಟೀಕೆಗಳು ಸತ್ತಾಗ ಒಂದಷ್ಟು ಮಾತುಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಅವರು ಬರೆದ ಸಾಲುಗಳು ಹಾಗೆ ಉಳಿದ್ಕೊಂತ ಹೋಗತ್ತೆ. ಅದಾದ ನಂತರ ಒಂದಷ್ಟು ವ್ಯಕ್ತಿಗಳು ಹೇಳೋ ಗವಿ ಕಾಣದನ್ನ ಕವಿ ಕಂಡನು ಅನ್ನುವಂಥದ್ದು. ಇವತ್ತು ನಮ್ ಜೊತೆ ಇರುವಂತಹ ವ್ಯಕ್ತಿ ಕೂಡ ಹಾಗೆ ಬರಹಗಾರರು, ನಟನೆಗಾರರು, ಹಾಗೆ ತಮ್ಮ ಕೆಲಸದ ಮೂಲಕ ಎಲ್ಲರಲ್ಲೂ ಚಾಪುಣ್ಯತೆಯನ್ನ ಮೂಡಿಸಿದವರು, ಆ ತಮ್ಮದೇ ಆದ ಚಾಪುಣ್ಯತೆಯನ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೂಡಿಸ್ಕೊಂಡವರು, ನಾಟಕಗಳಲ್ಲೂ ಸೈ, ನಿರ್ದೇಶನದಲ್ಲೂ ಸೈ, ನಟನೆಯಲ್ಲೂ ಸೈ, ಎಲ್ಲದರಲ್ಲೂ ಸೈ ಅನ್ನಿಸಿಕೊಂಡವರು. ಎಸ್, ಬೇರೆ ಯಾರು ಅಲ್ಲ, ಯಾರು ಅಂತ ಗಮನಿಸ್ತಾ ಇದ್ದೀರಾ? ಎಸ್, ನೀನಾಸಂ ಮಂಜು ಅವರು ನಮ್ ಜೊತೆ ಇದ್ದಾರೆ. ಎಸ್, ಅವ್ರನ್ನೇ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಅವರ ಬಗ್ಗೆ, ಅವರ ಒಂದು ಪ್ರೊಫೆಷನಲಿಸಂ, ಸಿನಿಮಾ ಇಂಡಸ್ಟ್ರಿಗೆ ಯಾವ ರೀತಿ ಬಂದ್ರು, ಯಾಕೆ ಬರ್ಬೇಕು ಅನ್ನಿಸ್ತು ಅನ್ನುವಂಥದ್ದನ್ನ ಅವ್ರ ಹತ್ರನೇ ಕೇಳ್ಕೊಂಡು ಹೋಗೋಣ ಬನ್ನಿ. ಎಸ್ ಸರ್, ಮೊದಲೇದಾಗಿ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, I am fine, thank you.
ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತ. ಆ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನೀನಾಸಂ ಮಂಜು, ಆ ಮಂಜು ಓಕೆ, ಇವಾಗ ನನ್ನ ಹೆಸರಾಗಿರ್ಬೋದು ಐಶ್ವರ್ಯ ಅನ್ನೋದು ಓಕೆ, ಬಟ್ ಮಂಜು ಅನ್ನೋದು ಓಕೆ, ನೀನಾಸಂ ಮಂಜು ಅನ್ನೋದು ಯಾಕೆ ಅಂತ?
ನೀನಾಸಂ ಅನ್ನೋದು ರಂಗಭೂಮಿಯಲ್ಲಿ ಪ್ರಖ್ಯಾತ ಒಂದು ರಂಗಭೂಮಿ ಸಂಸ್ಥೆ ಅದು.
ಹಾ ಹ್ಮ್ ಹ್ಮ್
ಕಲಿಕಾ ಕೇಂದ್ರ, ರಂಗ ಅಧ್ಯಯನ ಕಲಿಕಾ ಕೇಂದ್ರ.
ಹ್ಮ್
ಸೊ ನಾವು ಅಲ್ಲಿ ಕಲ್ತು ಬಂದಿರೋದ್ರಿಂದ ಅದು ನೀನಾಸಂ ಅನ್ನೋದು ಒಂದು ನೇಮ್ ಆಗಿ ಸರ್ನೇಮ್ ತರ ಉಳ್ಕೊಂಡಿದೆ.
ಹ್ಮ್ ಹ್ಮ್
ಆಕ್ಚುಲಿ ನನ್ನ ಹೆಸರನ್ನ ಮಂಜು ಮಂಜುನಾಥ್ ಕೊಡಗು, ಮಂಜು ಕೊಡಗು ಅಂತಾನೆ ಕರಿತಿದ್ರು.
ಹ್ಮ್
ನನ್ನ ಗೆಳೆಯರು, ರಂಗಭೂಮಿ ಗೆಳೆಯರೆಲ್ಲ ಇವತ್ತಿಗೂ ಮಂಜು ಕೊಡಗು ಅಂತಾನೆ ಕರೀತಾರೆ.
ಹ್ಮ್
ಆದ್ರೆ ನೀನಾಸಂ ಮಂಜು ಅಂತ ಹೇಳಿ ಒಂದಷ್ಟು ಪಿ ಎನ್ ಸತ್ಯ ಅಂತ ಹೇಳಿ ನಮ್ಮ ನಿರ್ದೇಶಕರಿದ್ರು, ಈಗ ಗೊತ್ತಿದೆ ನಿಮಗೆ, ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ.
ಹ್ಮ್ ಹ್ಮ್ ಹೌದು.
ಅವ್ರಿಲ್ಲ ಇಲ್ಲ ನೀನಾಸಂ ಮಂಜು ಅಂತ ಕರ್ಕೊಳ್ಳಿ ನಿರ್ದೇಶಕರೇ.
ಹ್ಮ್
ಅವ್ರು ನನ್ನನ್ನು ನಿರ್ದೇಶಕ ಆಗೋದಕ್ಕೆ ಮುಂಚಿತವಾಗಿಯೂ ನಿರ್ದೇಶಕ ಅಂತಾನೆ ಕರೀತಾ ಇದ್ರು, ಅಂದ್ರೆ ಭಾವಿ ನಿರ್ದೇಶಕರು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಅವ್ರು ನೀನಾಸಂ ಅಂತ ಹೇಳಿದ್ರು. ಅದು ಮತ್ತೆ ನಮ್ಮ ದುನಿಯಾ ವಿಜಯ್ ಸರ್ ಬಳಗದಲ್ಲಿ ಇದ್ದಂಥವ್ರು ಅವ್ರು ಇವರೆಲ್ಲರೂ ಹಂಗೇನೆ ಕರೆದು ನೀನಾಸಂ ಮಂಜು ಅದು ರೂಢಿ ಆಯ್ತು.
ಹ್ಮ್
ಮತ್ತೆ ಅದೇ ಎಲ್ಲ ಕಡೆಗೂ ಪರ್ಮನೆಂಟ್ ಆಗಿ ಫಿಕ್ಸ್ ಆಗೋಗ್ಬಿಟ್ಟಿದೆ ಇವಾಗ.
ಹಾ ಎಸ್, ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಚಿಕ್ಕ ವಯಸ್ಸಲ್ಲಿ ಹೆಜ್ಜೆ ಹಾಕೋದು ಬೇರೆ ಸರ್. ಚಿಕ್ಕ ವಯಸ್ಸಲ್ಲಿ ನಾವುಗಳು ಟಿವಿ ನೋಡಿದಾಗ ಏ ಇಲ್ಲ ನಾನು ಸಿನಿಮಾ ಮಾಡ್ಬೇಕು ಅನ್ನುವಂಥದ್ದು ಒಂದಿರತ್ತೆ.
ಹೌದು
ಸೊ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದಷ್ಟು ಜನ ಭಯ ಪಡೋದು ಕೂಡ ಇರತ್ತೆ, ಏನಾಗುತ್ತೋ ಹೇಗೋ, ಲೈಫ್ ಅನ್ನೋದು ಇರಲ್ಲ ಸಿನಿಮಾದಲ್ಲಿ. ಸಿನಿಮಾ ಒಂದು ಸಿನಿಮಾ ಗೆಲ್ಬೋದು, ಇನ್ನೊಂದು ಸಿನಿಮಾ ಸೋಲ್ಬೋದು. ಸೊ ಲೈಫ್ ಜರ್ನಿ ಅನ್ನೋದು ಮುಗಿಸ್ಕೊಂಡು ಹೋಗಕ್ ಆಗಲ್ಲ ಅನ್ನುವಂಥದ್ದು.
ಹೌದೌದು.
ಸೊ ನಿಮಗ್ ಯಾಕೆ ಬರ್ಬೇಕು ಅನ್ನಿಸ್ತು? ಈ ಎಲ್ಲ ಟೀಕೆಗಳ ನಡುವೆ ಯಾಕೆ ಬರ್ಬೇಕು ಅನ್ನಿಸ್ತು?
ಇಲ್ಲ, ನಾನು ಬಾಲ್ಯದಲ್ಲಿ ತುಂಬಾ ಕನ್ಸ್ಕೊಂಡಿದ್ದೆ ಸಿನಿಮಾ ಅಂತ ಅಂದ್ರೆ.
ಹ್ಮ್
ನಾನು ಸಿನಿಮಾಗೆ ಹೋಗ್ಬೇಕಂತಲ್ಲ, ಡ್ಯಾನ್ಸ್ ಮಾಡೋದು ಅಂದ್ರೆ ತುಂಬಾ ಇಷ್ಟ ನನಗೆ.
ಹ್ಮ್ ಹ್ಮ್
ಡ್ಯಾನ್ಸ್ ಅಂತ ಅಂದ್ರೆ ನನಗೆ ಯಾವುದೇ ಸ್ಟೇಜ್, ನಮ್ಮ ಕಾಲೇಜು ಡ್ಯಾನ್ಸ್ ಮಾಡಬೇಕಾದ್ರೆ ಹೈಸ್ಕೂಲಲ್ಲಿ ಅಥವಾ ಪಿ ಯು ಕಾಲೇಜಲ್ಲಿ ಹೆಚ್ಚೆಚ್ಚಾಗಿ ನಾನು ಡ್ಯಾನ್ಸ್ಗೆ ತೊಡಗಿಸ್ಕೊಳ್ತಿದ್ದೆ.
ಹ್ಮ್ ಹ್ಮ್
ಮತ್ತು ನಮ್ಮ ಸರ್ಗಳೆಲ್ಲ ಹೆಚ್ಚೆಚ್ಚು ನನಗೆ ಪ್ರೋತ್ಸಾಹನೂ ಕೊಡ್ತಿದ್ರು.
ಹ್ಮ್ ಹ್ಮ್
ಆ ಟೈಮಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಯಾರೋ ಒಂದು ಪರ್ಸನ್ ಒಂದು ಪಾಯಿಂಟಲ್ಲಿ ಬಂದ್ಬಿಟ್ಟು ಡ್ಯಾನ್ಸ್ ಮಾಡಬೇಕಾದ್ರೆ, ಮಂಜು ನೀನು ಸಿನಿಮಾಗೆ ಹೋಗು, ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತೀಯಾ ಅಂತ ಹೇಳಿದ್ರು.
ಹ್ಮ್
ಸಿನಿಮಾ ಅಂದ್ರೆ ನಮಗೆ ಗೊತ್ತಿಲ್ಲ ಅವಾಗ. ಅವಾಗ ಇವಾಗ ಇಲ್ಲಿ ಫೈಟ್ ಮಾಡೋ ಹೀರೋಗಳು ನೋಡಿ ಇವ್ರೇನು ಮಾಡ್ತಾರೆ, ನಾವು ಹಳ್ಳಿ ಹುಡುಗರು ಸಖತ್ತಾಗಿ ಮಾಡ್ಬಿಡ್ತೀವಿ ಅನ್ನೋದೆಲ್ಲ ಇತ್ತು.
ಹ್ಮ್
ಇವ್ರೇನು ಇಷ್ಟು ಓಡೋಕ್ಕೆಲ್ಲ ಇಷ್ಟು ಇದು ಮಾಡ್ತಾರೆ, ಹಿಂಗೆಲ್ಲ ಬಿಲ್ಡಪ್ ಇರುತ್ತೆ ಅಂತ.
ಹ್ಮ್
ನಮ್ಗೆ ಅದ್ರ ಕಷ್ಟಗಳು ಗೊತ್ತಿಲ್ಲಲ್ಲ ಬರೋದಕ್ಕೆ ಮುಂಚೆ.
ಹ್ಮ್
ಸೊ ನೀನಾಸಂ ಹೋಗ್ಬೇಕು ಈ ಥರದ ಒಂದು ಕನಸು ಆಗ ಉಟ್ಕೊಳಕ್ಕೆ ಪ್ರಾರಂಭ ಆಯಿತು. ಅಂದು ಅದು ನಮ್ಮ ಆಂಟಿ ಒಬ್ರು ಹೇಳಿದ್ದು, ನೀನಾಸಂ ಅನ್ನೋ ಸಂಸ್ಥೆ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ್ಲಿಂದ ನಾವೇನು ಮಾಡಿದ್ವಿ, ನೀನಾಸಂಗೆ ಹೋಗ್ಬೇಕು ಅನ್ನೋ ಒಂದು ಸಣ್ಣ ಹುಚ್ಚನ್ನ ಅಂಟಿಸ್ಕೊಂಡೆ.
ಹಾ
ಅಲ್ಲಿಂದ ಪ್ರಯಾಣ ಸ್ಟಾರ್ಟ್, ಅದು ಸ್ಟಾರ್ಟ್ ಪ್ರಯಾಣ.
ಹಂಗಾದ್ರೆ ರಂಗಭೂಮಿ ಕಲಾವಿದ್ರು ಕೂಡ ಹೌದು.
ಹೌದೌದು,
ಹಾ ಎಸ್, ಆಹಾ ಹಾ ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು.
ರಂಗಭೂಮಿ ಕಲಾವಿದನೇ ಮೊದಲು, ಆಮೇಲೆ ಸಿನಿಮಾ ಕಲಾವಿದ. ಹೌದೌದೌದು.
ಎಸ್ ಸರ್, ರಂಗಭೂಮಿ ಕಲಾವಿದ್ರು ಅಂತ ಬಂದಾಗ ಈಗ ಸಿನಿಮಾ ಇಂಡಸ್ಟ್ರಿ ನೋಡ್ಬೋದು ಎಷ್ಟೋ ಹೆಚ್ಚು ಜನ ರಂಗಭೂಮಿ ಕಲಾವಿದ್ರೆ ಇರೋದು.
ಹ್ಮ್
ಬಟ್ ಈಗೆಲ್ಲೋ ಈ ರಂಗಭೂಮಿ ಅನ್ನುವಂಥದ್ದು ಕಣ್ಮರೆ ಆಗ್ತಾ ಇದೆಯಾ, ಕಾಣಿಸ್ಕೋತಾ ಇಲ್ವಾ, ಯಾರು ಕೂಡ ಸೇರ್ತಾ ಇಲ್ವಾ ಅಲ್ಲಿಗೆ?
ಇಲ್ಲ, ಸೇರ್ತಾ ಇದ್ದಾರೆ.
ಹ್ಮ್
ರಂಗಭೂಮಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ರಂಗಭೂಮಿಯಲ್ಲಿ ತುಂಬ ನುರಿತ ಮತ್ತು ತಿಳಿದ ತುಂಬ ದೊಡ್ಡ ದೊಡ್ಡ ರಂಗ ನಿರ್ದೇಶಕರುಗಳಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಹತ್ರನೇ ಕಲ್ತು ಬಂದವರು ನಾವೆಲ್ಲ. ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ನೀನಾಸಂ ಸಂಸ್ಥೆಯಲ್ಲೇ ಅಕ್ಷರ ಅವರಾಗ್ಬೋದು, ಐತಾಳ್ರಾಗ್ಬೋದು, ಗಣೇಶ ಸರ್ ಅಂತಿದ್ದಾರೆ, ಗಣೇಶ ಗೌಡ ಅಂತ ಹೇಳಿದ್ದಾರೆ, ಮಂಜು ಕೊಡಗು ಅಂತ ಅಲ್ಲಿ ಒಬ್ರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರೆಲ್ಲರೂ ಗುರುಗಳು ನಮಗೆ, ತುಂಬ ಒಳ್ಳೊಳ್ಳೆ ನಿರ್ದೇಶಕರು. ಮತ್ತು ಅಲ್ಲಿಂದ ಕಲ್ತು ಬಂದ ನಾನಾ ಜನ ಇದ್ದಾರೆ ಇಲ್ಲಿ ರಂಗಭೂಮಿ ನಿರ್ದೇಶಕರುಗಳು.
ಹ್ಮ್ ಹ್ಮ್
ಇವತ್ತಿನ ದಿನ ಏನು ಡಿಜಿಟಲ್ ಮೀಡಿಯಾ ಬೆಳ್ದಂಗೆ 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 ರಂಗಭೂಮಿನೂ ಸಹ ಸ್ವಲ್ಪ ಹೊಸ ಆಯಾಮಗಳನ್ನ ಕಂಡುಕೊಳ್ತಾ ಹೋಗ್ತಾ ಇದೆ.
ಹ್ಮ್
ಸಿ ಬಸವಲಿಂಗಯ್ಯ, ಕೋಟಿಗನಹಳ್ಳಿ ರಾಮಯ್ಯ, ಇನ್ನು ತುಂಬ ಪ್ರಖ್ಯಾತ ಪ್ರಖ್ಯಾತ ರಂಗ ನಿರ್ದೇಶಕರುಗಳಿದ್ದಾರೆ. ಅದರಲ್ಲೇ ಜೀವನ ಕಂಡುಕೊಂಡಂಥ ನಿರ್ದೇಶಕರುಗಳು ಇದ್ದಾರೆ.
ಹ್ಮ್. ಹ್ಮ್.
ಯಾಕೆ ರಂಗಭೂಮಿ ಹೆಚ್ಚು ಮುನ್ನಡೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಮನ್ನಣೆ ಕೊಡ್ತಾ ಇಲ್ಲ ಕೆಲವೊಬ್ರು ಅಂತ ಅಂದ್ರೆ ಅದು ಕಲಿಯಕ್ಕೆ ಮಾತ್ರ ಅಲ್ಲಿ, ಸಿನಿಮಾ ಜೀವನಕ್ಕೆ ಅಂತ ಪರ್ಯಾಯ ಮಾರ್ಗ ಹುಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸಿನಿಮಾ ಹೌದು ಸತ್ಯ ಅವ್ರು ಹೇಳೋದು. ಯಾಕೆಂದರೆ ರಂಗಭೂಮಿಯಲ್ಲಿ ಎಲ್ಲಿಂದ ಹಣ ಬರಬೇಕು, ರಂಗಭೂಮಿಗೆ ಎಷ್ಟು ಹಣ ಸಿಗ್ಬೋದು?
ಹೌದು.
ಒಬ್ಬ ಅಲ್ಲಿ ನಟಿಸುವಂತಹ ನಟನೆ ಮಾಡುವಂಥ ಹುಡುಗ ಒಂದು ಇನ್ನೂರು ಮುನ್ನೂರು ನಾನ್ನೂರು ರೂಪಾಯಿಗಳಿಗೆಲ್ಲ, ನಮಗೆಲ್ಲ ಅದು ಇರಲಿಲ್ಲ ಬಿಡ್ರಿ.
ಹೌದು.
ಸೊ ಅಷ್ಟಕ್ಕೆ ಹೋಗಿ ದುಡಿಬೇಕು. ಇವತ್ತಿನ ಬದುಕು ತುಂಬ ವೇಗವಾಗಿ ಹೋಗ್ತಾ ಇದೆ, ಸ್ಪೀಡ್ ನ್ಯೂಸ್ ಥರ. <laughs> ಸ್ಪೀಡ್ ಹೇಗಿದೆಯೋ ಅದು ಸ್ಪೀಡ್ ತಗೊಳ್ತಾ ಇದೆ ಅಲ್ವಾ?
ಹೌದು, ಸ್ಪೀಡ್.
ಸೊ ಆ ಸ್ಪೀಡಲ್ಲಿ ಆ ಹಣದಲ್ಲಿ ಬದುಕೋದು ಕಷ್ಟ.
ಹ್ಮ್.
ಆದರೂ ಸಹ ರಂಗಭೂಮಿ ಕಲಾವಿದರು ಕನಸನ್ನ ನಂಬ್ಕೊಂಡು ಬದುಕ್ತಿದ್ದಾರೆ. ಆ ಕನಸು ಜೊತೆಗೇನೆ ಅವರ ಜರ್ನಿನ ಸ್ಟಾರ್ಟ್ ಮಾಡಿದ್ದಾರೆ, ಜರ್ನಿನ ಇಟ್ಕೊಂಡಿದ್ದಾರೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ.
ಖಂಡಿತ ಸರ್. ಹ್ಮ್. ಹ್ಮ್.
ಸೊ ರಂಗಭೂಮಿ ಅನ್ನೋದೇ ಒಂದು ಕನಸು. ಆ ಕನಸು ಕಟ್ಟಿದ್ದಕ್ಕೆ ನಾವು ಇಲ್ಲಿ ಸಿನಿಮಾಗೆ ಬಂದಿದ್ದೀವಿ. ಸಿನಿಮಾದಲ್ಲಿ ಇವತ್ತು ನೋಡ್ಬೋದು ನೀವು, ತುಂಬ ಪ್ರಖ್ಯಾತ ಪ್ರಖ್ಯಾತ ನಟರುಗಳು ಸಹ ನೀನಾಸಂನವ್ರು ಇದ್ದಾರೆ.
ತುಂಬಾ ಜನ. ಹ್ಮ್. ಹೌದು.
ಸೊ ಹಾಗೆ ಹೊರತಾಗಿ ಏನಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲದೇ ಇರೋದೇನು ಇರೋದಿಲ್ಲ ನ್ಯೂಸ್ನವರಿಗೆ.
ಹೌದು. ಹ್ಮ್.
ನಾನು ಹೊಸದಾಗಿ ಹೇಳೋಂಥದ್ದು ಅಂತ ಗೊತ್ತಿರುತ್ತೆ ನಿಮ್ಗೆ ಅನ್ಕೋತೀನಿ.
ಖಂಡಿತ. ಆ ಸರ್, ನಾಟಕ ಮಾಡ್ಬೇಕಾದ್ರೆ ಮೊದಲು ಆ ಪರದೆಯನ್ನ ಹಂಚ್ಕೊಂಡಿದ್ದು ಯಾವ ರೀತಿ ಇತ್ತು?
ಓ <laughs> ಈಗಲೂ ಭಯ ಆಗತ್ತದು ನನಗೆ.
ಆ.
ನಾನು ಕೊಡಗಿನವನಲ್ವಾ, ನನಗೆ ಹೆಚ್ಚಾಗಿ ರಂಗಭೂಮಿ ಆಗಲಿ ಮತ್ತು ಬಡತನದಿಂದ ಬಂದವನು, ಅದರಲ್ಲಿ ಎಕ್ಸ್ಪೆಷಲ್ ಹೇಳ್ತೀನಿ.
ಹಾ. ಹ್ಮ್.
ಅಲ್ಲ, ನನ್ನ ತಂದೆ ಮನೆ ಕಡೆ ಚೆನ್ನಾಗಿದ್ದಾರೆ, ಆದರೂ ನಾನು ಸ್ವಲ್ಪ ಬಡತನದ ಬೇಗೆಯಲ್ಲಿ ಬೆಂದು ಮತ್ತೆ ನೊಂದು ಸರಿಯಾದವನು.
ಹ್ಮ್.
ನನಗೆ ಆ ಥರದ್ದು ಅನುಭವಗಳು ಕಡಿಮೆ ಇತ್ತು ಅಲ್ವಾ.
ಹ್ಮ್.
ಫಸ್ಟ್ ನೀನಾಸಂಗೆ ಹೋಗ್ತೀವಿ, ಅದ್ರ ಮೊದಲು ಬಂದು ಇಲ್ಲಿ ಸೀರಿಯಲ್ ಒಂದಷ್ಟೆಲ್ಲ ಮಾಡ್ತೀನಿ ನೋಡ್ತೀನಿ, ಮತ್ತು ರಂಗನಾಥ್ ಪಾರ್ಥ ಅವ್ರ ಜೊತೆಗಿರ್ತೀನಿ, ಸೀರಿಯಲ್ಗಳ ಜೊತೆಗೆ ಒಡನಾಟ ಎಲ್ಲ ಬೆಳೆಯುತ್ತೆ.
ಹ್ಮ್.
ಆದರೂ ಸಹ ರಂಗಭೂಮಿಗೆ ಹೋದಾಗ ಮೊದಲು ಮೊದಲು ನಾಟಕಗಳನ್ನ ಮಾಡುವಾಗ ನನಗೆ ಹೊಸ ಅನುಭವ ಆಗ್ತಿತ್ತು.
ಹ್ಮ್.
ಅಂದರೆ ಇದೇನು ಇವರೆಲ್ಲ ಈ ಥರ ಮಾಡ್ತಾರೆ, ಇದು ಹಿಂಗೆ ಮಾಡಬೇಕಾ, ಇದು ಯಾಕೆ ಹಿಂಗೆ ಮಾಡಬೇಕು, ಈ ಥರ ನನಗೆ ಒಂದು ವಿಶೇಷ ಅಂತ ಅನಿಸ್ತಿತ್ತು.
ಹ್ಮ್. ಹ್ಮ್.
ರಂಗಭೂಮಿ ಒಳಗಡೆಗೆ ತೊಡ್ಕೊಂಡಂಗೆ ಆ ನೀನಾಸಂ ಅನ್ನೋದು ಎಲ್ಲನೂ ಕಲಿಸ್ತಾ ಹೋಯ್ತು. ಅಲ್ಲಿ ಅನುಭವ, ಅಲ್ಲಿ ಏನು ಅಲ್ಲಿ ಕಲಿಕಾ ಶಿಸ್ತಿದೆಯಲ್ಲ ಒಂದು, ಬೆಳಿಗ್ಗೆ ಒಂದು ಮೂರುವರೆಯಿಂದ ನಾಲ್ಕುವರೆಗೆ ಎದ್ದೇಳಬೇಕು.
ಹ್ಮ್. ಹ್ಮ್.
ನಾಲ್ಕುವರೆಗೆ ಪ್ರಾರಂಭ ಆಗುವ ಜರ್ನಿ ರಾತ್ರಿ ಹನ್ನೊಂದು ಗಂಟೆ ಆಗ್ಬೋದು, ಹನ್ನೆರಡು ಗಂಟೆನೂ ಆಗ್ಬೋದು.
ಹ್ಮ್.
ಕೊನೆ ಕೊನೆ ದಿನದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಆಗ್ಬೋದು, ಈ ಥರದಲ್ಲಿ ಇರುತ್ತೆ.
ಹ್ಮ್.
<laughs>
ಎಸ್ ಸರ್, ಮತ್ತೆ ನಾನು ಇದೇ ಪ್ರಶ್ನೆಗೆ ಬರ್ತೀನಿ. ಆ ಮೂಲತಃ ಎಲ್ಲಿ ಅವರು ಸರ್?
ಕೊಡಗು, ಕೊಡಗು ಜಿಲ್ಲೆ ಕುಶಾಲನಗರದಲ್ಲಿ ಕೂಡ್ಲೂರು ಅನ್ನೋದು ನನ್ನ ಹುಟ್ಟೂರು.
ಕೊಡಗು ಅವರು. ಹಾ. ಹ್ಮ್.
ಕೂಡ್ಮಂಗ್ಳೂರು ಕೂಡ್ಲೂರು ಒಟ್ಟಿಗೆ ಇದೆ ಅದು, ಒಟ್ಟಾಗಿ ಅದೆಲ್ಲ ಕೆ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಕೊಡಗು, ಕುಶಾಲನಗರ, ಕೂಡ್ಲೂರು, ಕೂಡುಮಂಗ್ಳೂರು, ಕೂಡಿಗೆ, ಈ ಥರ.
<laughs> ಹಾ. ಹಾ.
ಅಲ್ಲಿ ನದಿ ಸೇರೋ ಜಾಗನ ಕೂಡಿಗೆ ಅಂತ ಕರೀತಾರೆ, ಕೂಡ್ಲೂರು ಕೂಡ್ಮಂಗ್ಳೂರು ಅಂತ ಕರೀತಾರೆ.
ಹಾ. ಹ್ಮ್.
ಕುಶಾಲನಗರ ಅಂತ ಅಂದರೆ ನೀವು ಕೇಳಿರ್ತೀರಿ, ಅಲ್ಲಿ ಟಿಪ್ಪು ಅವ್ರಿಗೆ ಖುಷಿಯಾಗಿದ್ದಕ್ಕೋಸ್ಕರ ಅಲ್ಲಿ ಖುಷಿನಗರ ಅಂತ ಕಟ್ತಾರೆ.
ಹೌದು, ಕೇಳಿದ್ದೆ. ಹಾ. ಹೌದು. ಹ್ಮ್. ಹ್ಮ್.
ಅದರ ಮುಂದೆ ಪ್ರೆಜರ್ಪೇಟೆ ಅಂತ ಇರುತ್ತದು.
ಹ್ಮ್.
ಆಮೇಲೆ ಕುಶಾಲನ ಖುಷಿನಗರ ಕುಶಾಲನಗರ ಆಗ್ತದೆ ಕಾಲಕ್ರಮೇಣ ಅನ್ನೋದು ವಾಡಿಕೆ, ನಾನು ತಿಳ್ಕೊಂಡ ಮಟ್ಟಿಗೆ ಇರುವಂಥ ಹಿಸ್ಟ್ರಿ ಅದು.
ಹ್ಮ್. ಹ್ಮ್. ಓಕೆ. ತಂದೆ ತಾಯಿ ಎಲ್ಲ ಆ, ಏನ್ ಮಾಡ್ಕೊಂಡಿದಾರ? ಊರಲ್ಲೇ ಇದಾರಾ ಏನು ಅನ್ನುವಂಥದ್ದು?
ಆ ಹೌದು, ತಂದೆ ಇಲ್ಲ,
ಹ್ಮ್.
ಹ್ಮ್ ಓಕೆ.
ತಾಯಿ ಇದ್ದಾರೆ, ತಂದೆ ಇಲ್ಲ.
ಏ ಏನಾಗಿತ್ತು ತಂದೆ?
ಪ್ಲೀಸ್, <laughs> ತುಂಬ ದೊಡ್ಡ ಜರ್ನಿ ಅದು, ಹೇಳಕ್ಕೆ ತುಂಬ ನೋವಾಗುತ್ತೆ, ಬೇಡ ಅದು.
ಹಾ,
<laughs> ತಂದೆ ಇಲ್ಲ, ಒಂದು ಸ್ವಲ್ಪ ಕಷ್ಟ ಅದು, <laughs> ಕಷ್ಟ ಆಗುತ್ತೆ.
ಇಲ್ಲ, ಏ ಶೇರ್ ಮಾಡ್ಕೋಬಹುದು ಸರ್.
ತುಂಬ ಮರ್ತಿದ್ದೀನಿ, ಅಂದರೆ ತಂದೆನಲ್ಲ, ಆ ನೋವನ್ನು ಮರ್ತಿದ್ದೀನಿ ಮತ್ತೆ ಯಾಕೆ ಅಂತ.
ಹ್ಮ್
ಸೊ ತುಂಬ ಕಷ್ಟ ಆಗುತ್ತೆ ಅದು, ಅದಕ್ಕೆ ಅದಕ್ಕೋಸ್ಕರ.
ಬೇಕಿದ್ರೆ ಟೈಮ್ ತಗೊಂಡು ಹೇಳ್ಬೋದು.
ಅಲ್ಲ ಇಲ್ಲ ಇಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಬೇಡ ಪ್ಲೀಸ್, ಅದೊಂದು ಬೇಡ.
ಹೌದಾ?
ಯಾಕೆಂತಂದರೆ ಅವ್ರನ್ನ ಇವತ್ತು ಬದುಕಿಸಿದ್ದೀನಿ, ಬದುಕಿಸ್ತಾ ಇದ್ದೀನಿ.
ಹ್ಮ್
ತುಂಬ ಸಣ್ಣ ಮ ಅಂದರೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಬಂದ್ರು ಎಷ್ಟೋ ಜನ ತಂದೆ ಮರೆ ಆಗ್ತಾರೆ, ಎಷ್ಟೋ ತಂದೆ ಮಕ್ಕಳುಗಳಿಗೆ.
ಹ್ಮ್
ನನ್ನ ತಂದೆ ಏನು ಮರೆಯಾಗಿಲ್ಲ, ನನ್ನ ತಂದೆ ಎವರಿ ಡೇ ನನ್ನ ಜೊತೆಗಿದ್ದಾರೆ, ನಮ್ಮ ಮನೇಲಿದ್ದಾರೆ, ನಮ್ಮ ಮಮ್ಮಿ ಜೊತೆ ಇದ್ದಾರೆ, ನನ್ನ ತಂಗಿಯಂದಿರ ಜೊತೆ ಇದ್ದಾರೆ, ಆ ರೀತಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಇವತ್ತಿಗೂ ನಮ್ಮ ತಂದೆ ನನ್ನ ಜೊತೆನೇ ಇದ್ದಾರೆ, ಹ್ಯಾಪಿಯಾಗಿದ್ದೀನಿ. ಸೊ ಅವರೆಲ್ಲೂ ಹೋಗಿಲ್ಲ ಅನ್ನೋ ನಂಬಿಕೆ ಇದೆ. ಯಾಕೆಂತಂದ್ರೆ ಸ್ವಲ್ಪ ಗೊತ್ತಲ್ಲ, ಹಳ್ಳಿಲಿ ಕುಡಿಯೋದು ಅದು ಇದು ಇತ್ತಲ್ಲ, ಸ್ವಲ್ಪ ಅದರಿಂದ ಅನಾಹುತಗಳು ಮಾಡ್ಕೊಂಡು ಸ್ವಲ್ಪ ಆರೋಗ್ಯ ಕೆಟ್ಟು ಹೋಗಿದ್ದಷ್ಟೇ.
ಹ್ಮ್
ಸೊ ಅದು ಬೇಡ, <laughs> ಬ್ಯಾಡ್.
ಓಕೆ, ಅಂದ್ರೆ ರೀಸೆಂಟ್ಲಿ ಏನಾದ್ರು ಆಗಿದ್ದು ಇದಾ?
ಇಲ್ಲ ಇಲ್ಲ, ನನ್ನ ಮೊದಲನೇ ಸಿನಿಮಾ ಅದಕ್ಕೆ ಬೇಡ ಅಂತ ಹೇಳ್ತಾ ಇರೋದು.
ಓಕೆ.
ನನ್ನ ಮೊದಲನೇ ಸಿನಿಮಾ ಮುಹೂರ್ತದ ದಿನನೇ, ನಾಳೆ ಮುಹೂರ್ತ ಇವತ್ತೇನೆ ತೀರ್ಕೊಂಡಿದ್ದು ನನ್ನ ಮೊದಲನೇ ಸಿನಿಮಾ. ಅದಕ್ಕೋಸ್ಕರ ಬೇಡ, ಇನ್ಸಿಡೆಂಟ್ ತುಂಬ ಕ್ರೂರವಾಗಿದೆ, ಅದಕ್ಕಾಗಿ ಸೊ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ ಅವತ್ತೊಂದು ದಿವಸ. ಆ ಜರ್ನಿನೇ ತುಂಬ ಕಷ್ಟ ಅಂತಂದ್ರೆ ಅದನ್ನ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹೇಳ್ದೇ ಇರೋಕ್ಕೂ ಆಗಲ್ಲ ಅಂತ ತುಂಬ ಪ್ರಾಬ್ಲಮ್ ಆಗುತ್ತೆ ಹೇಳಕ್ಕೋದ್ರೆ.
ಬಟ್ ನಾನು ಹಿಂಗೆ ಕೇಳಬಾರ್ದು ಸರ್. ಅದ್ ಹೆಂಗಾಗುತ್ತೆ ಅಂದ್ರೆ, ಈಗ ನಾಳೆ ದಿನ ಮುಹೂರ್ತ ಅಂದಾಗ ತಂದೆಗೆ ಹಿಂಗಾದಾಗ ಯಾರಿಗೂ ಕೂಡ ತಡ್ಕೊಳಕ್ಕಾಗಲ್ಲ. ಒಂದಷ್ಟು ಜನ ಹೆಂಗಂತಾರೆ, ಅಪಶಕುನ ಇರ್ಬೋದೇನೋ, ಸಿನಿಮಾಗೆ ಏನಾದ್ರೂ ಅಡೆತಡೆ ಇರ್ಬೋದೇನೋ ಅನ್ನುವಂತ ಮಾತ್ ನೀವು ಕೇಳಿರ್ಬೋದು.
ನೀವು ಇಲ್ಲಮ್ಮ, ಸತ್ಯಂಗಾಯ್ತು ನೋಡಿ.
ಹಾ
ಯಾಕೆಂದ್ರೆ ಅದಕ್ಕೆ ಹೇಳೋದು, ನಿಮ್ಗೆ ಅನುಭವ ಜಾಸ್ತಿ ಇರೋದ್ರಿಂದ ಸ್ಪೀಡ್ ನ್ಯೂಸ್ ಹಾಕ್ತಿದ್ರು ಯಾರು ಇವತ್ತು ಈಗ ನಾನು ಕೇಳಿಲ್ಲ ಇದನ್ನ.
ಹ್ಮ್ ಹ್ಮ್
ಮತ್ತು ನಾನು ಅಲ್ಲಿ ಶೇರ್ ಮಾಡ್ಕೊಳಕ್ಕೂ ಹೋಗ್ಲಿಲ್ಲ.
ಹ್ಮ್
ಚುಟುಕಾಗಿ ಹೇಳಿ ಮುಗಿಸ್ತೀನಿ, ಯಾಕೆ ತಡೆಯೋ ಶಕ್ತಿ ಇಲ್ಲ ಅದಕ್ಕೆ.
ಯಾ ಹ್ಮ್
ಒಂದೇ ಒಂದು ಲೈನಲ್ಲಿ ಹೇಳಿ ಮುಗಿಸ್ತೀನಿ. ನನ್ನ ಮುಹೂರ್ತ ಇತ್ತು ಗುರುವಾರ, ತಂದೆಗೆ ತುಂಬ ಸೀರಿಯಸ್ ಆಗುತ್ತೆ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಗುರುವಾರ ಅಡ್ಮಿಟ್ ಮಾಡಿ ನೈಟ್ ಇಡೀ ಜರ್ನಿ ಮಾಡ್ತೀನಿ.
ಹ್ಮ್
ನೈಟ್ ಬ್ಯಾಂಗ್ಳೂರಿಗೆ ಬರೋ ಅಷ್ಟರಲ್ಲಿ ಒಂದು ಸಣ್ಣ ಫೋನ್ ಅದು ನನ್ನ ಹತ್ರ ಇದ್ದಿದ್ದು, ಸ್ವಿಚ್ ಆಫ್ ಆಗಿಬಿಡುತ್ತೆ.
ಹ್ಮ್
ಸ್ವಿಚ್ ಆಫ್ ಆದಮೇಲೆ ಅದು ಇಟ್ಬಿಟ್ಟು ನಾನು ನಾಳಿನ ಕಾರ್ಯ, ಕಾರಿಲ್ಲ ಏನಿಲ್ಲಲ್ಲ, ನಾನು ಮುಹೂರ್ತಕ್ಕೆ ನಾಳೆಗೆ ರೆಡಿ ಮಾಡ್ಬೇಕಂತ ಇವತ್ತು ಹೋಗ್ಬಿಟ್ಟು ಒಂದು ಆಡಿಟರ್ ಆಫೀಸ್ ಇದೆ ಇಲ್ಲಿ ಹೊಸಕೆರೆಹಳ್ಳಿ ಪಕ್ಕದಲ್ಲಿ, ಅವರು ನನ್ನ ತಂದೆಯ ಸ್ವರೂಪರು, ಅಂದರೆ ನಾನು ತುಂಬ ಕಾಪಾಡಿದವರು ಮಧುಸೂದನ್ ಅಂತ, ಅವ್ರನ್ನ ನೆನಪು ಮಾಡ್ಕೊಳ್ಳೇಬೇಕು ನಾನು ಈ ಸಮಯದಲ್ಲಿ, ಮಧುಸೂದನ್ ಅಂತೇಳಿ.
ಹ್ಮ್ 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 ಹ್ಮ್
ಸೊ ನಾನು ಅಲ್ಲಿ ಮೊಬೈಲ್ನ ಚಾರ್ಜ್ಗೆ ಹಾಕ್ಬಿಟ್ಟು ನಾನು ನನ್ನ ಕೆಲಸಕ್ಕೆ ಹೋಗ್ತೀನಿ. ವಾಪಸ್ ರಿಟರ್ನ್ ಬಂದು ನೋಡುವ ಕೆಲಸ ಏನೇನು ಮಾಡಿದೆ ಅದೆಲ್ಲ ಬೇಡ, ಎಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟಿರ್ತೀನಿ.
ಹ್ಮ್
ನಾಲ್ಕು ನಾಲ್ಕುವರೆಗೆ ಮೊಬೈಲ್ ಸ್ವಿಚ್ ಆನ್ ಮಾಡ್ತೀನಿ, ನಿಮ್ಮ ತಂದೆ ತೀರೋದ್ರು ಅಂತ ಮೆಸೇಜ್ ಬರುತ್ತೆ. ಈ ಕಡೆ ಮುಹೂರ್ತ ಮಾಡ್ಬೇಕಾ, ಆ ಕಡೆ ತಂದೆ ನೋಡ್ಬೇಕನ್ನ ತುಂಬ ಒಂದು ಟೆನ್ಷನ್ನು, ತುಂಬ ಅತೀವ ಕಷ್ಟ ಅಂದರೆ ಹೇಳೋಕ್ಕಾಗದಂಥ ಕಷ್ಟದ ಪರಿಸ್ಥಿತಿಗೆ ಸಿಗಾಕೊಳ್ತೀನಿ. ಪ್ರೊಡ್ಯೂಸರ್ಗೆ ಹೇಳಿದ್ರೆ ಎಲ್ಲಿ ಅಪಶಕುನ ಅಂತ ಸಿನಿಮಾ ನಿಲ್ಲಿಸ್ತಾರಾ, ನನ್ನ ಲೈಫ್ ಇಲ್ಲೇ ಮುಗಿದೋಯ್ತಾ, ಅಥವಾ ಇಲ್ಲಿ ತಂದೆ ನೋಡೋಕೆ ಹೋದರೆ ಇಲ್ಲಿ ಸಿನಿಮಾ ನಿಂತೋಗುತ್ತಾ, ಅಥವಾ ಇಲ್ಲಿದ್ದರೆ ನನ್ನ ತಂದೆ ಪರಿಸ್ಥಿತಿ ಏನು, ಇವೆರಡರ ಮಧ್ಯೆ ಸಿಗಾಕೊಬಿಡ್ತೀನಿ. ತುಂಬ ಕಾಲುಗಳು ಬಂದಿರುತ್ತೆ, ತುಂಬ ನೋವಾಗುತ್ತೆ, ಬಟ್ ಕಣ್ಣಲ್ಲಿ ಕಣ್ಣೀರೇನು ಬರಲ್ಲ. ಅದು ಬೇರೆ ಥರದ ನೋವು, ಅದನ್ನು ಯಾವ ರೀತಿ ಹೇಳಬೇಕು ಅಂತಲೂ ಗೊತ್ತಿಲ್ಲ. ಮತ್ತು ತುಂಬ ಕಷ್ಟಕರವಾದ ಪರಿಸ್ಥಿತಿನ ಫೇಸ್ ಮಾಡಿದ್ದೀನಿ ಅವತ್ತು.
ಎಷ್ಟೋ ಜನ ಸ್ನೇಹಿತರಿದ್ರು, ಬಟ್ ಅವತ್ತು ಯಾರೂ ಇಲ್ಲ. ಯಾಕೆ ಅಂತ ಅಂದರೆ ಪಾಪ ಅವ್ರು ತಪ್ಪಲ್ಲ, ಸಮಯ ಆ ರೀತಿ ಇತ್ತು. ಒಂದು ಕಾರು ಇಲ್ಲ, ಏನಿಲ್ಲ, ಹೆಲ್ಪ್ ಮಾಡೋರಿಲ್ಲ. ಇಮಿಡಿಯೇಟ್ ಹೆಂಗೋ ಕಾರೆಲ್ಲ ಅರೇಂಜ್ ಮಾಡಿ ನನ್ನ ಸ್ನೇಹಿತರದೇ ಮಧುಸೂದನ್ ಅವರೆಲ್ಲ ರೆಡಿ ಮಾಡಿದ್ರು, ಎಲ್ಲ ಮಾಡಿ ನನ್ನ ಕಳಿಸ್ಕೊಟ್ರು. ಇಲ್ಲಿ ಪ್ರಾರಂಭ ಆದ ಜರ್ನಿ ಕುಶಾಲನಗರ ನಮ್ಮ ತಂದೆ ಶವ ಸಂಸ್ಕಾರಕ್ಕೆ ಹೋಗೋವರೆಗೂ ಬರೀ ಎಲ್ಲರಿಗೂ ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ನನ್ನ ಸ್ನೇಹಿತರಿಗೆ, ಮೀಡಿಯಾಗೆ ಎಲ್ಲರಿಗೂ ಫೋನ್ ಮಾಡ್ಕೊಂಡು ಹೇಳ್ಕೊಂಡು ಹೋದ್ವಿ. ಸೊ ಎಲ್ಲ ಕೋಪ್ರೇಟ್ ಮಾಡಿದ್ರು. ನನ್ನ ಸ್ನೇಹಿತರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿ ರಾಜೀವ್, ವಿಮಲ್ ಅಂತೆಲ್ಲ ಇದ್ದಾರೆ, ನನ್ನ ಆತ್ಮೀಯ ಗೆಳೆಯರು, ಒಡನಾಡಿಗಳು, ಬಾಲ್ಯ ಸ್ನೇಹಿತರು. ಅವರೆಲ್ಲ ನನಗೆ ತುಂಬ ಯಾವ ರೀತಿ ಹೇಳ್ಬೇಕಂದ್ರೆ ಅವರು ಅಣ್ಣ ತಮ್ಮಂದಿರು ಅಂತ ಹೇಳ್ಬೋದು. ನನ್ನ ಫ್ಯಾಮಿಲಿ ಚೆನ್ನಾಗಿದೆ, ತುಂಬ ದೊಡ್ಡ ಫ್ಯಾಮಿಲಿ. ಕೆ ಕೆ ಭೋಗಪ್ಪ ಅಂತ ಹೇಳಿದ್ರೆ ಅಲ್ಲೆಲ್ಲ ಗೊತ್ತಾಗುತ್ತೆ, ತುಂಬ ದೊಡ್ಡ ಫ್ಯಾಮಿಲಿ ಇದೆ. ಆದರೆ ನನ್ನ ಸ್ನೇಹಿತರು ನನ್ನ ಬದುಕಲ್ಲಿ ನನ್ನ ತಂಗಿ ಮದುವೆಂದರಿಂದ ಹಿಡಿದು ನಾನು ಸಿನಿಮಾ ನಿರ್ದೇಶಕನಾಗಿ ಇವತ್ತು ಇಷ್ಟು ಕಾನ್ಫಿಡೆಂಟಾಗಿ ಇಷ್ಟು ದೊಡ್ಡ ಬೆಂಗಳೂರು ಒಳಗಡೆ ಇದ್ದೀನಿ ಮತ್ತು ಎಲ್ಲ ಅಚೀವ್ಮೆಂಟ್ ಆಗ್ತಾ ಇದೆ ಅಂದ್ರೆ ನನ್ನ ಸ್ನೇಹಿತರಿಂದ. ಇತ್ತೀಚಿನ ದಿನಗಳಲ್ಲಿ ಟೈಗರ್ ನಾಗ್ ಅಂತ ನನ್ನ ಜೊತೆಲಿದ್ದಾರೆ ಅವರು, ಮತ್ತು ತುಂಬ ತುಂಬ ದೊಡ್ಡ ದೊಡ್ಡ ದಲಿತ ಮುಖಂಡರುಗಳು, ಸಿ ಬಸವಲಿಂಗಯ್ಯ, ಕೋಟಿಗನಹಳ್ಳಿ ರಾಮಯ್ಯ, ಇಂಥವರೆಲ್ಲನೂ ನಾನು ಹಾಲ್ಕುರಿಕೆ ಶಿವಶಂಕರ್ ಇವತ್ತಿಲ್ಲ, ಅವ್ರನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಅವರು ಅವರೂ ಕಾರಣ ನಾನು ಇಲ್ಲಿ ತುಂಬ ನೆಲೆಯೂರಿದ್ದೀನಿ ಅನ್ನೋದಕ್ಕೆ. ನನಗೆ ಅಂದರೆ ಏನು ಈ ಸಂಘಟನೆಗಳು ಏನಿದೆ, ದಲಿತ ಪರ ಸಂಘಟನೆ ಅಥವಾ ಬ್ಯಾಕ್ವರ್ಡ್ ಕಮ್ಯುನಿಟಿ ಮೇಲೆ ಮಾಡಿದ ಡಾಕ್ಯುಮೆಂಟ್ರೀಸ್ಗಳು ಆಗ್ಬೋದು, ಅದು ಅಲ್ಲಿ ಸಿಕ್ಕಂಥ ಜನಗಳು, ನಿಜವಾದ ಪ್ರೀತಿ, ಅದೆಲ್ಲ ನನ್ನನ್ನು ಇಲ್ಲಿವರೆಗೆ ಜರ್ನಿ ತಗೊಬಂದಿದೆ. ಉತ್ತರ ಕರ್ನಾಟಕ ನನ್ನ ಇಲ್ಲಿವರೆಗೆ ಕರ್ಕೊಬಂದಿದೆ. ನಾನು ಅದು ಮರೆಯೋಕ್ಕಾಗಿ ಡೈವರ್ಟ್ ಮಾಡ್ಕೊಳ್ತಾ ಇದ್ದೀನಿ, ಇರಲಿ. ಯಾಕೆಂದರೆ ಹೇಳಬೇಕಾದ್ರೆ ಅರ್ಥ ಆಗಿರುತ್ತೆ ನಿಮಗೆ. ನನಗೆ ಕಣ್ಣೀರು ಬರೋದು ಕಡಿಮೆ, ನಾನು ಅಳೋನಲ್ಲ, ನನಗದು ಗೊತ್ತಿಲ್ಲ. ನನಗೆ ಆ ಥರದ ಪರಿಸ್ಥಿತಿನೂ ಬಂದರೂ ನಾನು ನಿಭಾಯಿಸ್ತೀನಿ ನಿಭಾಯಿಸ್ತಿದ್ದೀನಿ ನಿಭಾಯಿಸ್ತೀನಿ. ಸೊ ಅಷ್ಟು ಎಮೋಷ್ನಲ್ ಆಗೋನಲ್ಲ, ಎಲ್ಲೂ ಆಗೋನಲ್ಲ, ಮತ್ತು ಮೀಡಿಯಾದಲ್ಲಿ ಕೂರೋನಲ್ಲ. ನಂಬರ್ ಒನ್, ಸಿನಿಮಾ ಮಾಡಿ ಇಷ್ಟರವರೆಗೆ ತಲುಪಿದ್ರು ಇಲ್ಲಿವರೆಗೂ ನಾನು ಬಹಳ ಬೆರಳೆಣಿಕೆ ಅಷ್ಟಷ್ಟೇ ಇಂಟರ್ವ್ಯೂಗಳಿಗೆ ಕುಳಿತಿದ್ದೀನಿ. ಇವತ್ತು ಈ ವರ್ಷನ ಕಳಿಯಕ್ಕೆ ನಿಮ್ಮ ಜೊತೆ ಬಂದಿದ್ದೀನಿ ಇವತ್ತು.
ಸಾರಿ ಸರ್, ನೀವು ಭಾವುಕರಾದ್ರಿ.
ಹೌದೌದು, ಖಂಡಿತ ಅದೇ. ಅದನ್ನ ತಡಿಯೋಕ್ಕೇನೆ ಇಷ್ಟು ಡೈವರ್ಟ್ ಮಾಡ್ಬೇಕಾಯ್ತು. ತುಂಬ ಇದೆ ಅದು. ಯಾಕೆ ಗೊತ್ತಾ, ನಾವು ಚೀಟ್ ಮಾಡಬಾರ್ದು ಜನಗಳನ್ನ ಅನ್ನೋದು ನನ್ನ ಆಸೆ. ನಮ್ಮ ತಂದೆ ಹಂಗಿತ್ತು, ನಾನು ಹಂಗೆ ಮಾಡಿದೆ, ಎಲ್ಲರೂ ಮಾಡಿದ್ದಾರೆ. ನಂದೊಂಥರ ನೋವಾದರೆ ಮತ್ತೊಬ್ಬಂದು ಇನ್ನೊಂದು ಥರ ನೋವಿರುತ್ತೆ. ನೋವು ಎಲ್ಲರಿಗೂ ಒಂದೇ. ನನ್ನ ತಂದೆ ಈಗ ಫಾರ್ ಎಕ್ಸಾಂಪಲ್, ತಪ್ಪಾಗಿ ತಿಳ್ಕೊಬೇಡಿ, ದೊಡ್ಡ ಶ್ರೀಮಂತ ಒಬ್ಬ ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ ತಂದೆ ತಾಯಿ ತೀರೋದ್ರು ಅದೇ ನೋವು, ನನ್ನ ತಂದೆ ಹೋಗಿರೋದು ಅದೇ.
ಹ್ಮ್.
ನನಗೆ ನನ್ನ ತಂದೆನೇ ದೊಡ್ಡದು, ಅವ್ರಿಗೆ ಅವ್ರ ತಂದೆ ದೊಡ್ಡದು, ಹೌದಲ್ಲ?
ಹೌದು, ಖಂಡಿತ.
ಸೊ ಹಾಗಾಗಿ ಪೇಯ್ನ್ ಎಲ್ಲರಿಗೂ ಈಕ್ವಲ್ ಇರುತ್ತೆ, ಪೇಯ್ನ್ ಏನು ಚೇಂಜ್ ಇರಲ್ಲ. ಅದನ್ನು ನಾವು ನಂದೇ ದೊಡ್ಡದು ಅಂತ ನಾನು ಅನ್ಕೊಳ್ತಾ ಹೋದರೆ ನಾನು ಮಾಡಬೇಕಾಗಿರೋದಕ್ಕೂ ತಪ್ಪಾಗುತ್ತೆ. ಮತ್ತು ನನ್ನನ್ನು ಕಲಿಸಿದಾರಲ್ಲ ಯಾರು, ಕೋಟಿಗನಹಳ್ಳಿ ರಾಮಯ್ಯ ಅವರಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಸುಮ್ಮನೆ ಚೀಟ್ ಮಾಡಿದ್ರೆ, ಅಂದರೆ ಕಣ್ಣೀರು ಹಾಕೊಂಡು ಚೀಟ್ ಮಾಡೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ನನಗೆ ಬರಲ್ಲ. ನನಗೆ ನನ್ನ ನಮ್ಮ ಜನ್ನಿ ಸರ್ ಆಗ್ಬೋದು, ಮೈಸೂರು ಜನ್ನಿ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ಕೋಟಿಗನಹಳ್ಳಿ ರಾಮಯ್ಯವ್ರು ಆಗ್ಬೋದು, ನಮ್ಮ ವಡಗೆರೆ ನಾಗರಾಜಯ್ಯ ಆಗ್ಬೋದು, ಸಿ ಬಸವಲಿಂಗಯ್ಯವ್ರು ಆಗ್ಬೋದು. ಅವ್ರು ಯಾಕೆಂದ್ರೆ ನಾನು ಯಾರ್ಯಾರನ್ನ ಒಂದೊಂದು ಮೆಟ್ಟಿಲಿಗಾದ್ರೂ ಅವರ ಹೆಸರುಗಳು ಮಾತ್ರ ಹೇಳ್ತೀನಿ. ರಂಗನಾಥ್ ಪಾರ್ಥ ಅವರು, ಮತ್ತು ಟಿ ಎಸ್ ನಾಗಾಭರಣ, ಎಲ್ಲರೂ ಆದಷ್ಟು ನಾನು ಬಂದಂಥವ್ರೆಲ್ಲರೂ ಅಳೋದನ್ನೇ ಹೇಳ್ಕೊಟ್ಟಿಲ್ಲ, ಗೆಲ್ಲೋದನ್ನ ಹೇಳಿದ್ದಾರೆ, ಒಳ್ಳೆ ಕೆಲಸ ಮಾಡೋದು ಹೇಳ್ಕೊಟ್ಟಿದ್ದಾರೆ, ಅದನ್ನೇ ಮಾಡ್ತೀನಿ.
ಹ್ಮ್ ಎಸ್, ಸರ್, ಹಿಂಗ ಆದ್ಮೇಲೆ ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ, ಮತ್ತೆ ಸಿನಿಮಾ ಮಾಡ್ತೀನಿ ಅನ್ನೋದು ಮನೆ ಕಡೆ ಯಾವ ರೀತಿ ಇತ್ತು ಸರ್ ರೆಸ್ಪಾನ್ಸ್?
ಅಮ್ಮ ಮನೇಲಿ ಹಾಕೊಂಡ್ಬಿಡ್ತೀನಿ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ ತುಂಬ ಮುಗ್ಧರು. ಅಂದರೆ ಅವ್ರು ಎಷ್ಟು ಮುಗ್ಧತೆ ಅಂತ ಅಂದರೆ ಅವ್ರ ಮುಗ್ಧತೆನೇ ನಮಗೆ ಕಷ್ಟನೂ ಆಗಿದೆ, ಅವ್ರ ಮುಗ್ಧತೆ ನನಗೆ ಒಳ್ಳೇದು ಆಗಿದೆ. ಅವರ ಕೊನೆಯ ಗುಂಡುಗಳನ್ನು ಸಹ ಮಾರಿ ನಾನು ಇಲ್ಲಿ ಇರಬೇಕು ಅಂತ ತಾಳಿ ಗುಂಡುಗಳನ್ನು ಮಾರಿ ನನಗೆ ಸಫರ್ ಆಗಿದ್ದಾರೆ ನನ್ನನ್ನು ಓದ್ಸೋಕ್ಕೆ, ನನ್ನನ್ನು ಇಲ್ಲಿ ತಳ್ಳಕ್ಕೆ. ನನ್ನ ಮನೇಲಿ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗ ಕಾರಲ್ಲಿ ಓಡಾಡಬೇಕು. ನನ್ನ ಮನೇಲಿ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗ ಡೈರೆಕ್ಟ್ರು ಏನೋ ಆಗಬೇಕು. ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಏನು ಇದೆಯಾ, ಸಮಾಜನೇ ಗೊತ್ತಿಲ್ಲ ಅವ್ರಿಗೆ ಬಿಟ್ರೆ.
ತಾಯಿ ಪ್ರೀತಿ.
ಹಳ್ಳಿ ಅಲ್ವಾ ನಮ್ಮದು. ಸೊ ಅದು ಮತ್ತೆ ನಮ್ಮಲ್ಲಿ ಯಾರು ನನ್ನ ಫ್ಯಾಮಿಲಿಯಲ್ಲಿ ಸಿನಿಮಾ ಇಂಡಸ್ಟ್ರಿ ಬ್ಯಾಕಪ್ ಇರೋರು ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಮ್
ಸೊ ಏನೂ ಇಲ್ಲದೆ ನಾನು ಇಲ್ಲಿಗೆ ಬಂದಾಗ ನನಗೆಲ್ಲರೂ ಇದ್ದಾರೆ ಅಂತ ತೋರಿಸಿದೆ. ನಿಜವಾಗಿಯೂ ನನಗೆ ಕೊಟ್ಗನಹಳ್ಳಿ ರಾಮಯ್ಯವರ ಸಪೋರ್ಟು, ಆಮೇಲೆ ಪಿ ಸುಂದರ್ ಗೌಡ್ರು ಅಂತ ಇದ್ದಾರೆ, ಇನ್ನೊಬ್ಬರ ಬಗ್ಗೆ ಹೇಳಲೇಬೇಕು, ಅನಿಲ್ ಅಣ್ಣ ಅಂತ. ಇವತ್ತು ಅವ್ರು ನನ್ನ ಜೊತೆ ಇಲ್ಲ, ಗೊತ್ತಾಯ್ತು ಅನಿಲ್ ಅಂದ್ರೆ ಯಾರು ಅಂತ. ಅವರು ಊಟದ ತೌಲಿಂದನೂ ನನ್ನ ಕೊಟ್ಟಿ ನನ್ನನ್ನು ಸ್ನೇಹಿತರಲ್ಲ ಅವರು, ಒಬ್ಬ ಅಣ್ಣನ ಥರ ನನ್ನ ಜೊತೆ ಇದ್ದಂತೆ ಅವರು.
ಹ್ಮ್
ಅವ್ರನ್ನೆಲ್ಲ ಅವತ್ತು ಇವತ್ತಿಲ್ಲ ಅವ್ರು ನನ್ನ ಜೊತೆ, ಅದು ಆ ದುರಂತದಲ್ಲಿ ಹೋದ್ರು ನಾನು ಇವತ್ತು ಅವ್ರನ್ನ ನೆನ್ಕೊಳ್ತೀನಿ. ನನ್ನ ಮನೆಯಲ್ಲಿ ನನ್ನ ಮನಸ್ಸಲ್ಲಿ ಅವರು ಇದ್ದಾರೆ. ಅದೊಂದು <laughs> ಕೋ ಇನ್ಸಿಡೆಂಟ್ ಏನೋ ಗೊತ್ತಿಲ್ಲ, ಸಿನಿಮಾದ ಮುಹೂರ್ತ ನಾಳೆ, ಇವತ್ತು ನನ್ನ ತಂದೆ ತೀರೋದ್ರು, ನಾಳೆ ಕುಂಬಳಕಾಯಿ ಹೊಡಿಬೇಕು ಸಿನಿಮಾದ ಎಂಡ್ ಡೇ ಹಿಂದೆ ನಮ್ಮ ಅನಿಲಣ್ಣ ತೀರೋಗ್ಬಿಟ್ರು. ಆಯ್ತಾ, ಎರಡನ್ನೂ ಸಹ ಮೊದಲನೇ ಸಿನಿಮಾದಲ್ಲಿ ಆದ ಇನ್ಸಿಡೆಂಟು. ನಾನು ಬಹಳ ಪ್ರೀತಿಸಿದವರು ನನ್ನ ತಂದೆ. ನನ್ನ ತಂದೆ ಏನೇ ಇದ್ರು ನನ್ನ ತಂದೆ, <laughs> ಅವರು ಕಳ್ಕೊಂಡೆ. ಈ ಕಡೆ ತುಂಬಾನೇ ನನಗೆ ನಾನು ಇದ್ದೀನಿ ನಿನ್ನ ಜೊತೆಗೆ ಅಂತ ಇವತ್ತಿದ್ದಿದ್ರೆ ಅವರು ಭಾರತ ದೇಶದ ಪ್ರಖ್ಯಾತ ವಿಲನ್ಗಳಲ್ಲಿ ನಮ್ಮ ಅನಿಲಣ್ಣ ಮೊದಲನೇವರು. ಅದನ್ನು ಸಾರಿ ಸಾರಿ ಹೇಳ್ತೀನಿ, ಇಡೀ ಇಂಡಸ್ಟ್ರಿಗೂ ಗೊತ್ತದು, ಮುಚ್ಚಿಟ್ಕೊಳ್ಳೋದೇನಿಲ್ಲ. ಇವತ್ತಿಗೂ ಅವ್ನು ನಮ್ಮ ಅಣ್ಣನೇ, ಇಲ್ಲ ಅಂತ ನಾನು ಬಿಡಕ್ ಸಾಧ್ಯನೇ ಇಲ್ಲ.
ಹೌದು.
ನಾನು ಉಸಿರಿರೋರಿಗೂ ನಮ್ಮ ಅಣ್ಣ ಅಂತ ಅಂದ್ಮೇಲೆ ನಮ್ಮ ಅಣ್ಣನೇ ಅವನು, ಆಯ್ತಲ್ಲ.
ಹ್ಮ್.
ಇವತ್ತಿಲ್ಲ ನಾನು ಅದೇ ಹೇಳಲಿಲ್ವಾ, ನನ್ನವ್ರನ್ನ ನಾನು ಬದುಕಿಸ್ಕೊಳ್ತೀನಿ, ಯಾವತ್ತೂ ನಾನು ಅವ್ರನ್ನ ಕೊನೆ ಮಾಡಲ್ಲ, ಸಾಯಿಸಲ್ಲ. ಅದು ನನ್ನ ನನ್ನಲ್ಲಿರೋ ಸ್ಟ್ರೆಂತ್ ಅದು, <laughs> ನನ್ನಲ್ಲಿರೋ ಸ್ಟ್ರೆಂತ್ ಅದು.
ಎಸ್, ನೀವಾಗ್ಲೇ ಹೇಳಿದ್ರಿ ಮನೆ ಕಡೆ ಯಾರು ಕೂಡ ಸಿನಿಮಾ ಬ್ಯಾಕ್ಗ್ರೌಂಡ್ ಇರ್ಲಿಲ್ಲ ಅನ್ನುವಂಥದ್ದು, ಬಟ್ ತಾಯಿ ಪ್ರೀತಿ ಕೂಡ ಹೇಳಿದ್ರಿ.
ಸೊ ಹ್ಮ್ ಹ್ಮ್ ಓ
ಬಟ್ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ ಅಂದಾಗ, ಈ ಒಂದು ಎರಡು ಇನ್ಸಿಡೆಂಟ್ ಆದಾಗ ಮುಂದೆ ಮತ್ತೆ ಸಿನಿಮಾನೇ ಮಾಡ್ತೀನಿ ಅಂದಾಗ ನೀವು ಕೇಳ್ಪಟ್ಟಿರ್ಬೋದು ಸರ್, ನಾನೊಬ್ಳು ಹಳ್ಳಿಯಿಂದ ಬಂದಿರೋದ್ರಿಂದ ನಾನು ಹೇಳ್ತೀನಿ, ಹೇಳಿರ್ಬೋದು ಅವರು ಬೇಡ ನಿನಗೆ ಸಿನಿಮಾ ಬೇಡ, ಈ ರೀತಿ ಒಂದೆರಡು ಘಟನೆಗಳಾಗಿದೆ, ಮತ್ತೆ ಸಿನಿಮಾ ಕಡೆ ಹೋಗೋದು ಬೇಡ, ಬೇರೆ ಏನಾದ್ರೂ ಮಾಡು ಅನ್ನುವಂಥದ್ದು ಹೇಳಿರ್ತಾರೆ.
ನಮ್ಮ ಬಾವ ಹೇಳಿದ್ರು, ನನ್ನ ಬಾವ ಹೇಳಿದ್ರು.
ಹ್ಮ್
ನನ್ನ ಬಾವ ಸ್ವಲ್ಪ ಪ್ರಾಕ್ಟಿಕಲ್ಲು, ಅವರು ಇದು ಮಾ ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ, ಅವರೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮೊದಲು ಇಲ್ಲೇ ಬೆಂಗಳೂರಿದ್ರು. ಬೇಡ ರೀ, ಇನ್ನು ಬಡವ್ರ ಮಕ್ಳಿಗೆಲ್ಲ ರೀ ಇಂಡಸ್ಟ್ರಿ, ಬಡವ್ರ ಮಕ್ಳಿಗೆ ಇಂಡಸ್ಟ್ರಿ ಅಲ್ಲ, ಸಿನಿಮಾ ಇಂಡಸ್ಟ್ರಿ ಅಲ್ಲ, ನೀವು ಎಲ್ಲಾದರೂ ಬನ್ನಿ ಇಲ್ಲೇ ಕೆಲಸ ಮಾಡಿ, ಒಂದು ಹದಿನೈದು ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ ಇವಾಗ, ಆರಾಮಾಗಿ ಮಾಡ್ಬೋದು. ಇಂಥ ಕಷ್ಟದಲ್ಲಿ ಈ ಥರದ ಪರಿಸ್ಥಿತಿಯಲ್ಲಿ ಮನೆ ಇಷ್ಟು ಏ ತುಂಬ ಅಮ್ಮ ನಿನ್ಗೆ ಹೇಳಿದ್ರೆ ನೀವು ಬಿಲೀವ್ ಮಾಡಲ್ಲ, ನಾನು ಹೇಳ್ಕೊಳಕ್ ನಾಚಿಕೆ ಅಂತಿಲ್ಲ. ಎಷ್ಟು ಕಷ್ಟ ಅಂತ ಅಂದ್ರೆ ಒಂದು ದೇ ಅಂದ್ರೆ ಇದ್ದಕ್ಕಿದ್ದಂಗೆ ಬಂದು ಕಷ್ಟ ಅದು. ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ, ಅದು ಯಾವ ಕೆಟ್ಟ ಗಳಿಗೆ ಅಂತ ಗೊತ್ತಿಲ್ಲ. ಅದು ತುಂಬಾ ಇದು ಟಿಶ್ಯೂ ಇದೆಯಾ? ಹಾ, ಇದೆ ಒಂಚೂರು ಆಯ್ತಾ ಬಂದಂತ ಇದು ಅದು ಕಷ್ಟ.
ಟಿಶ್ಯೂ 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 ಹಾ ಟಿಶ್ಯೂ ತಗೊಂಬ.
ನನ್ನ ಮನೆ ಕಷ್ಟ ಅಂತೂ ಹೇಳಕ್ಕೆ ಎತ್ತಿರೋದು.
ಹ್ಮ್
ಹಣ ಕೊಡಕ್ಕಾಗಿ ಅಂದ್ರೆ ಅದೇನು ಅಂತ ಗೊತ್ತಿಲ್ಲ, ಅದೇನೋ ದೊಡ್ಡ ಸಾಲದು ಅಲ್ಲ, ಏನೋ ಸಣ್ಣ ಪುಟ್ಟ. ಇವತ್ತು ನಾನು ಹುಡುಗರಿಗೆ ಖರ್ಚು ಮಾಡೋ ದುಡ್ಡು ನನ್ನ ಅಸಿಸ್ಟೆಂಟ್ಗಳಿಗೆ ಖರ್ಚು ಮಾಡ್ತಿದ್ದೀನಲ್ಲ, ಆಹಾ ಹಣ ಅದು ತುಂಬಾ ಕಷ್ಟಪಡ್ತೀನಿ ಇವತ್ತು ತುಂಬಾನೇ.
ಹ್ಮ್ ಹ್ಮ್.
ನಾನು ಹೇಳ್ದೆ ವಿ ಎಂ ಇವೆಂಟ್ಸ್ ಅಂತೇಳಿ ನನ್ನ ಕಂಪನಿ ಇದೆ, ನಾನು ನನ್ನ ಪಾರ್ಟ್ನರ್ ವಿಜಯ್ ಅವರಿಬ್ರು ಸೇರ್ ಮಾಡ್ರು ಅಂತದ್ದು. ಆ ಕಂಪನಿ ಮೂಲಕ ನಾವು ಇನ್ನೂ ದುಡಿತೀವಿ. ಮತ್ತೆ ನಾನು ಬುಡ್ಡಿ ದೀಪ ಸಿನಿಮಾ ಹೌಸ್ ಅಂತ ಸಂಸ್ಥೆ ಮಾಡಿದ್ದೀನಿ, ಅದ್ರ ಮೂಲಕ ದುಡಿತೀನಿ ನಾನು. ಮತ್ತೆ ಇನ್ನೂ ಬೇರೆ ಬೇರೆ ಬಿಸ್ನೆಸ್ಗಳು ಮಾಡ್ತಿದ್ದೀನಿ, ದುಡಿತೀನಿ, ಸಿನಿಮಾ ಮಾಡ್ತಿದ್ದೀನಿ, ಸ್ನೇಹಿತರಿದ್ದಾರೆ, ಎಲ್ಲ ಓಕೆ. ಆದರೆ ಒಂದು ಪಾಯಿಂಟಲ್ಲಿ ಆ ಪಾಯಿಂಟ್ ಹೆಂಗಿತ್ತು ಅಂತ ಅಂದ್ರೆ, ಈಗೇನು ನಾನು ಬರೀ ಬರೀ ಅಸಿಸ್ಟೆಂಟ್ಗಳಿಗೆ ಅಥವಾ ಟೆಕ್ನಿಷಿಯನ್ಗಳಿಗೆ ಎಷ್ಟೋ ಜನಕ್ಕೆ ಬೇಡ, ಅವ್ರವ್ರಿಗೆ ಗೊತ್ತಿರುತ್ತೆ, ಅದು ಹೇಳಬಾರ್ದು, ತಪ್ಪು, ಅದನ್ನು ಹೆಲ್ಪ್ ಅಂತಲ್ಲ, ಸುಮ್ಮನೆ ಹೋಗ್ಲಿ ಅಂತ ಅನ್ಕೊಳ್ತಾ ಇದ್ದೀನಲ್ಲ, ಅಷ್ಟೇ ಸಾಲ. ಅಷ್ಟು ಸಾಲಕ್ಕೆ ನನ್ನಮ್ಮ ತುಂಬ ಕೆಟ್ಟವರಾಗಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ, ಅಯ್ಯೋ ಕೊಡಬಾರ್ದ ಯಾ ಯಾತನೆ ಪಟ್ಬಿಟ್ಟಿದ್ದಾರೆ. ಆ ದೇವರಲ್ಲಿ ಅಷ್ಟೇ ಕೇಳೋದು, ಮತ್ತೆ ಬರಬಾರ್ದು ಅದು ಅಷ್ಟೇ. ಅದೇ ಹಾಗಾಗಿ ಅದು ತುಂಬಾ ತುಂಬಾ ಆಬ್ವಿಯಸ್ಲಿ ಅದು ಹೆಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ ನನಗೆ. ಭಾರಿ ಕಷ್ಟ ಆಗೋದೇನಂದ್ರೆ ನಮ್ಮ ಅಮ್ಮನ ವಿಷಯದಲ್ಲೇ.
ಈ ಎಲ್ಲ ಸಕ್ಸಸ್ ನಡುವೆ ಯಾವ ಕ್ಷಣ ನಿಮಗೆ ಅನ್ಸಿದೆ ಸರ್, ಅಪ್ಪ ಇರ್ಬೇಕಿತ್ತು ಈ ಸಕ್ಸಸ್ ನ ನೋಡೋಕೆ ಅಂತ ಹೇಳಿ?
ಹ್ಮ್ ಅವನು ಕಳ್ಕೊಂಡಾಗ ಪ್ರತಿ ಕ್ಷಣ ನನ್ಗೆ ಹಂಗನ್ಸಿದೆ.
ಹ್ಮ್
ಬೇರೆಯವರು ಫ್ರೆಂಡ್ ಥರ ನನ್ಗೆ ಅದೊಂದು ಆಸೆ ಇತ್ತು, ನಮ್ಮಪ್ಪ ನನ್ನನ್ನು ಫ್ರೆಂಡ್ ಥರ ಕಾಣಬೇಕು ಅಂತ. ಯಾವತ್ತು ನಮ್ಮಪ್ಪ ಯಾವತ್ತೂ ಕಾಣಲಿಲ್ಲ ಹಂಗೆ.
ಹ್ಮ್
ನಮ್ಮಪ್ಪ ನಮ್ಗೆ ನೋಡಿದ್ರೆ ಬೈಯೋದು ಅಂದ್ರೆ ಅವ್ರಿಗೇನಿತ್ತು ಗೊತ್ತಾ, ಅದೇ ಅದನ್ನೇ ಹೇಳ್ತೀನಿ ಜನತೆ ಮೇಯ್ನ್ ಏನಂತ ಅಂದ್ರೆ, ಯಾರಾದರೂ ಯೂತ್ಸ್ ನೋಡಿದ್ರೆ ಅವ್ರು ಕನೆಕ್ಟ್ ಆಗ್ಲೇಬೇಕು ಈ ವಿಷಯ.
ಹ್ಮ್
ಒಂದು ಸಣ್ಣದಾಗಿ ಹೇಳ್ತೀನಿ, ನಮ್ಮಪ್ಪ ನನ್ನನ್ನು ಬೈತಾನೆ ಇರೋರು ಬೈತಾನೆ ಇರೋರು ಬೈತಾನೆ ಇರೋರು, ಹೊಡಿಯೋಕೆ ಬರೋರು, ಎಲ್ಲ ಮಾಡೋರು. ಡ್ರೈವ್ ಮಾಡಿದ್ರೆ ಟ್ರ್ಯಾಕ್ಟರ್ ಇರ್ತಿತ್ತು, ಟ್ರ್ಯಾಕ್ಟರ್ ಡ್ರೈವ್ ಮಾಡಕ್ ಹೋದ್ರೆ, ನಾನು ತುಂಬ ಸಣ್ಣವನು ಮಾಡಕ್ ಹೋದ್ರೆ ಹೊಡಿ, ಇದೇನಪ್ಪ ಹಿಂಗೆಲ್ಲ ಬೈತಾರೆ, ಇವನ್ನೇನು ಮನುಷ್ಯನೋ ಇಲ್ವೋ ಅನ್ನೋ ಸಖತ್ ಬೇಜಾರಾಗೋದು. ಆಮೇಲೆ ಏನು ಜಗಳ ಮಾಡ್ತಾನೆ ಇರ್ತಾರಲ್ಲ ಹಿಂಗೆ ಅಂತೆಲ್ಲ ನನ್ಗೆ ಅರ್ಥ ಆಗ್ಲಿಲ್ಲ ಅವಾಗ. ನನಗೆ ಆಮೇಲೆ ಆಮೇಲೆ ಗೊತ್ತಾಯ್ತು, ನಮ್ಮಪ್ಪ ಎಲ್ಲಿ ನಾನು ಅದು ಆಗ್ಬಿಡ್ತೀನೋ, ಎಲ್ಲಿ ಟ್ರ್ಯಾಕ್ಟರ್ ಡ್ರೈವರ್ ಆಗ್ಬಿಡ್ತೀನೋ, ಅವ್ರಿಗೆ ಗೊತ್ತಿಲ್ಲ ಏನ್ ಮಾಡಿಸ್ಬೇಕು ನನ್ನನ್ನ ಅಂತ.
ಹೌದು.
ಅವರು ಕೊನೆ ಗಳಿಗೆವರೆಗೂ ನಾನು ಏನು ಓದ್ದೆ ಅಂತಾನೆ ಗೊತ್ತಾಗ್ಲಿಲ್ಲ ನಮ್ಮ ಅಪ್ಪನಿಗೆ, ಯಾಕಂದ್ರೆ ಅವ್ರು ಓದಿರ್ಲಿಲ್ವಲ್ಲ ಅದಕ್ಕೆ.
ಹ್ಮ್
ಅವ್ರಿಗೆ ಇದ್ದಿದ್ದೇನಂದ್ರೆ ನನ್ನ ಮಗ ಚೆನ್ನಾಗಿರ್ಬೇಕು ಅಂತ. ಪ್ರತಿ ಪ್ರತಿ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಕುಡಿತಾ, ಸಾರಿ ತಾಯಿ ಅಂತೀನಿ, ತಂದೆ ಕುಡಿತಾ ಇರಲಿ, ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿ ತಂದೆ ಇರಲಿ, ಅವನು ನಿಮ್ಗೇನು ಒದಗ್ಸಕ್ಕೆ ಆಗ್ತಾ ಇಲ್ಲ ಅಂತ ಇಟ್ಕೊಳ್ರಿ, ಆದ್ರೆ ಅವನ ಒಳಗಡೆ ಒಂದಿರುತ್ತೆ, ನೀವು ಚೆನ್ನಾಗಿರ್ಬೇಕು ಅಂತಾನೆ ಇರುತ್ತೆ. ಹೇಳ್ಕೊಳಕ್ಕೆ ಆಗಲ್ಲ ಅವನು, ಆ ಮುಜುಗರದ ಒಳಗಡೆ ಸಿಗಾಕಕ್ಕೆ ಆಗಲ್ಲ ಅವನಿಗೆ. ಅಂದ್ರೆ ಆ ಸೋಲ್ತ್ಕೊಂಡು ಏನೋ ಮಗನಿಗೆ ಬುದ್ಧಿವಾದ ಹೇಳುವಷ್ಟು ಮೈಂಡ್ ಮೆಚುರಿಟಿ ಆಗಿರ್ಲಿಲ್ಲ ತಂದೆ ತಾಯಿಗಳಿಗೆ. ಈಗ ಹೇಳ್ತಾರೆ ಎಲ್ಲ, ಯಾವತ್ತಿವತ್ತು ಡಿಜಿಟಲ್ ಮೀಡಿಯಾಗೆ ಹೊಂದ್ಕೊಬಿಟ್ಟಿದ್ದಾರೆ, ಕಂಪ್ಯೂಟರೈಸ್ಡ್ ಎ ಐ ಬಂದಿದೆ, ಇವತ್ತೆಲ್ಲ ತುಂಬ ತಲೆ ಬುದ್ಧಿವಂತಿಕೆ ಓಡಿಸುತ್ತೆ, ಮಕ್ಕಳುಗಳಿಗೆ ಬುದ್ಧಿ ಹೇಳ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಅವತ್ತು ತಂದೆಗೆ ಹೆಂಗಿತ್ತು ಅಂದರೆ, ತನ್ನ ಮಗನ ಮುಂದೆ ಸೋಲೊಪ್ಕೊಳಕ್ ಗೊತ್ತಿಲ್ಲ, ಮಗನ ಪ್ರೀತಿಯಿಂದ ಎದುರು ಕಾಣಕ್ ಗೊತ್ತಿಲ್ಲ, ಅದ್ರ ಹಿಂದೆ ಬೆಟ್ಟದಷ್ಟು ಪ್ರೀತಿ ತೋರಿಸ್ತಾ ಇದ್ರು. ಅದಕ್ಕೆ ತಿಳಿದವರೆಲ್ಲ ಹೇಳ್ತಾರೆ, ಅಮ್ಮ ಸೊಂಟದಲ್ಲಿ ಎತ್ಕೊಂಡು ಎಲ್ಲನೂ ತೋರ್ಸ್ಕೊಂಡ್ಬರ್ತಾಳೆ, ಅವಳಿಗೆ ಏನೇನು ಕಾಣುತ್ತೆ ಎಲ್ಲನೂ ತೋರಿಸ್ತಾಳೆ ಮಗನಿಗೆ, ತ್ಯಾಗ ಮಾಡ್ತಾಳೆ, ತ್ಯಾಗಮೂರ್ತಿ ಅವಳು. ಆದ್ರೆ ಅಪ್ಪ ತನಗೆ ಕಾಣ್ದೇನೆ ಇರೋದನ್ನ ಹೆಗಲ ಮೇಲೆ ಕುಳ್ತ್ಕೊಂಡು ಅಲ್ಲಿ ನೋಡ್ ಮಗನೇ ಬೇರೆ ಏನೋ ಕಾಣುತ್ತೆ ಅಂತ ಹೇಳ್ತಾರೆ ಅಂತ.
ಖಂಡಿತ ಖಂಡಿತ.
ಆದ್ರೆ ಅಪ್ಪ ತನಗೆ ಕಾಣ್ದೇನೆ ಪರವಾಗಿಲ್ಲ, ಅದು ಅವನು ಕಾಣ್ಬೇಕು ಅನ್ನೋದೇ ಅವನ ಆಸೆ. ಅಂದ್ರೆ ಅವನು ಅದೇ ಅಲ್ವೇ, ಆಯ್ತಾ?
ಬಟ್ ಯಾವತ್ತೂ ತಂದೆ ತೋರ್ಪಡಿಸ್ಕೊಳ್ಳಲ್ಲ ಪ್ರೀತಿನ.
ಹಾ, ಆಮೇಲೆ ಇನ್ನೊಂದು ನೀವು ಪಾಯಿಂಟ್ ಮಾಡ್ಕೊಳ್ಳೇಬೇಕಮ್ಮ ಇದೆಲ್ಲ.
ಹ್ಮ್
ಯಾಕಂತಂದ್ರೆ ನೋಡ್ರಿ, ಅಪ್ಪನ್ ಗೊತ್ತಿಲ್ಲಮ್ಮ ಅವ್ನು ನನ್ನ ಮಗನ ಅಂತ, ತಾನ್ ಹೆಂಡ್ತಿ ಹೇಳಿದ್ನೆ ನಂಬಿಟ್ಟು ನನ್ನ ಮಗ ಅಂತ ಹೇಳ್ತಾನೆ. ತಾಯಿಗೆ ಮಾತ್ರ ಗೊತ್ತಮ್ಮ ನಾವೇನೋ ಅವ್ರ ಮಕ್ಕಳು ಅಲ್ವಾ ಅಂತ. ಯಾಕೆಂದ್ರೆ ಹೆಣ್ಣು ಆ ನಂಬಿಕೆಗೆ ಅರ್ಹಳು, ಅವಳ ನಂಬಿಕೆನ ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾಳೆ.
ಹೌದು,
ತಾಯಿ ಯಾವ ಮಕ್ಳಿಗೂ ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿ ಮಕ್ಳಿಗೂ ತನ್ನ ತಾಯಿ ಏನ್ ಹೇಳ್ತಾಳಲ್ಲ, ನೋಡಪ್ಪ ನಿನ್ಗೆ ಇವರೇ ಅಪ್ಪ ಅಂತ ತೋರ್ಸಿದ್ರೆ ನಾವೆಲ್ಲ ಅವ್ರನ್ನೇ ಅಪ್ಪ ಅಂತ ನಾವು ಒಪ್ಕೊಳ್ಳೋದು. ನಮಗೇನ್ ಗೊತ್ತಿರುತ್ತಮ್ಮ ಅಪ್ಪ ಯಾರು ಅಮ್ಮ ಯಾರು ಅಂತ. ನಮ್ಮಮ್ಮ ಏನೋ ಅಪ್ಪ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಬೇರೆಯವ್ರನ್ನ ತೋರಿಸಿದ್ರೆ ನಾವು ಅವ್ರು ಒಪ್ಕೊಳ್ತೀವಿ, ಓ ಇವರೇ ನಮ್ಮಪ್ಪ ಅಂತ. ನಮ್ಗೆ ಗೊತ್ತಿಲ್ಲಲ್ಲ ಬೇರೆ. ನಂಬಿಕೆಗೆ ಅರ್ಹ ತಾಯಿ, ಆದ್ರೆ ನಂಬಿಕೆನ ಮೀರಿ ತೋರಿಸೋವಂತೂ ಅರ್ಹ ಇರೋ ಅರ್ಹತೆ ಇರೋ ವ್ಯಕ್ತಿ ಅಂತಂದ್ರೆ ಅದಪ್ಪ. ಅಪ್ಪನಿಗೆ ಅಷ್ಟು ವ್ಯಾಲ್ಯೂ ಇದ್ದೇ ಇದೆ. ಅಪ್ಪನ ನಾವು ಕಾಪಾಡ್ಕೋಬೇಕು. ಕುಡ್ಕ ಅಂತನೋ ಏನೋ ನಮ್ಗೇನೋ ಮಾಡಿಲ್ಲ ಅಂತನೋ ಅಲ್ಲ, ನಾವೇನ್ ಮಾಡಿದೀವಿ ಪ್ರತಿಯೊಂದು ವಿಷಯದಲ್ಲೂ ಅಲ್ವಾ. ಸೊಸೈಟಿನ ಅಷ್ಟೇ, ಅಯ್ಯೋ ಅವ್ರು ಹಂಗ್ ಮಾಡಿಲ್ಲ, ಈ ಸರ್ಕಾರ ನನ್ಗೆ ಹಿಂಗ್ ಮಾಡಿಲ್ಲ, ನಾವೇನ್ ಮಾಡಿದೀವಿ ಸೊಸೈಟಿಗೆ? ಹೌದು, ಅದೆಲ್ಲ ನಮಗ್ ಮಾಡ್ಬೇಕು ಹೌದಪ್ಪ. ನಾವೇನ್ ಮಾಡಿದೀವಿ ಸೊಸೈಟಿಗೆ? ನಾವೇನು ಮಾಡಿಲ್ವಲ್ಲ. ನಾವೇನು ಮಾಡದೆ ನಮ್ಗೇನೋ ಮಾಡ್ಲಿಲ್ಲ, ನಮ್ಗೇನೋ ಮಾಡ್ಲಿ. ಅಟ್ಲೀಸ್ಟ್ ಅವರು ಸಣ್ಣವನಿಂದ ಅಂಬೆಗಾಲಿಂದ ಹಿಡಿದು ಅಲ್ಲಿವರೆಗೆ ಬೆಳೆಸಿದಾರೆ ಅಂದ್ರೆ ನಾವೇನೋ ಮಾಡ್ಬೇಕಲ್ಲ ತಂದೆಗೆ ತಾಯಿಗೆ. ಅಟ್ಲೀಸ್ಟ್ ಅರಮನೆ ಕೊಡಕ್ಕಾಗಿಲ್ಲ ಅಂದ್ರೆ ಒಂದು ಹುಲ್ಲು ಮನೆಯಲ್ಲಾದ್ರೂ ಇಟ್ಟು ಪೂಜಿಸ್ಬೇಕಲ್ಲ ಅವ್ರನ್ನ. ಪೂಜಿಸೋದು ಅಂತಂದ್ರೆ ಗಂಧದ ಕಡ್ಡಿ ಇಟ್ಟು ಪೂಜೆದ ಪ್ರೀತಿ ಭಾವನೆ ಪೂಜೆ ಬರಬೇಕು. ಜೊತೆಗೆ ಇದ್ಕೊಂಡು ಅವ್ರನ್ನ ನಾನು ಇರೋವರೆಗೂ ನಿನ್ ಜೊತೆಗೆ ಇರ್ತೀನಿ, ತಲೆ ಕೆಡಿಸ್ಕೋಬೇಡ, ಹೆಂಡ್ತಿ ಬಂದ್ರು ದೂರ ಆಗಲ್ಲ, ಡಿಸ್ಟರ್ಬ್ ಆಗಿ ಗಾಂಜಾ ಅದಕ್ಕೆ ಅಡಿಕ್ಟ್ ಆಗಲ್ಲ, ಯಾವುದೇ ಬೇರೆ ಸಹವಾಸ ಮಾಡಲ್ಲ, ನಿನ್ನ ಮಗನಾಗಿ ನಿನಗೆ ಹೆಂಗೆ ನಾವು ಪ್ರತಿಜ್ಞೆ ಮಾಡ್ತೀವಲ್ಲ, ಅಧಿಕಾರ ಸ್ವೀಕಾರ ಮಾಡೋರು ಪ್ರತಿಜ್ಞೆ ಮಾಡ್ತಾರಲ್ಲ, ಹಂಗೆ ಅಪ್ಪ ಅಮ್ಮನಿಗೂ ಮಾಡ್ಬೇಕು ನಾವಲ್ವಾ, ಪ್ರಾಮಿಸಿಂಗ್ ಮಾಡ್ಬೇಕಲ್ಲ.
ಖಂಡಿತ.
ಮನೆನೇ ಬೆಳಗ್ದಾನೆ ಇರೋನು ಸೊಸೈಟಿ ಬೆಳಗಕ್ಕಾಗಲ್ಲಮ್ಮ. ಫಸ್ಟ್ ಮನೆ ಬೆಳಗ್ಬೇಕು, ಆಮೇಲೆ ಸೊಸೈಟಿ ತಾನಾಗೆ ಬೆಳಗುತ್ತೆ, ತಾನಾಗೆ ಎಲ್ಲ ಆಗುತ್ತೆ. <laughs>
ಬಟ್ ನೀವು ಆಗ್ಲೇ ಅಂದ್ರಿ ಇವಾಗಿನ ಒಂದು ಜನ್ರೇಷನ್ ಮಕ್ಳಿಗೆ ಅಂತ.
ಹ್ಮ್
ಬಟ್ ಈಗಿನ ಒಂದು ಜನ್ರೇಷನ್ ಮಕ್ಳಿಗೆ ಏನಾಗಿದೆ ಅಂತ ಅಂದ್ರೆ, ಇದ್ದಾಗ ತಂದೆ ತಾಯಿ ಬೆಲೆ ಗೊತ್ತಾಗಲ್ಲ, ಅವ್ರು ಇಲ್ದಿದ್ದಾಗ ಅಯ್ಯೋ ಅವ್ರು ಇರ್ಬೇಕಿತ್ತು, ನಮ್ಮಪ್ಪ ಇರ್ಬೇಕಿತ್ತು, ನಮ್ಮಮ್ಮ ಇರ್ಬೇಕಿತ್ತು ಅಂತಾರೆ.
ಗೊತ್ತಾಗಲ್ಲ ಗೊತ್ತಾಗಲ್ಲ. ಹ್ಮ್
ಸೊ ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಅದು ಸರ್ವೇ ಸಾಮಾನ್ಯ, ಎಲ್ಲಾರು ಎಲ್ಲರ ಮನೇಲೂ ಅದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಪ್ರಾರಂಭ ಬಾಲ್ಯದಲ್ಲೂ ನಮಗೆ ಅದೇ, ನಾವು ಫ್ಯಾಮಿಲಿ ಜೊತೆಗೆ ಬೆಳೆದಿರೋದ್ರಿಂದ, ಹಳ್ಳಿಯಲ್ಲಿ ಇದ್ದಿದ್ರಿಂದ ತಂದೆ ತಾಯಿ ಮೌಲ್ಯ ಜಾಸ್ತಿ ಗೊತ್ತಾ ಜಾಸ್ತಿ ಗೊತ್ತಾಗ್ತಿತ್ತು ಅಷ್ಟೇ.
ಹ್ಮ್
ಇವತ್ತೇನಾಗಿದೆ ಅಂತ ಅಂದರೆ, ತಂದೆ ತಾಯಿ ಅಂದರೆ ಕೇರ್ಲೆಸ್ ಆಗಿದ್ದಾರೆ. ದಯವಿಟ್ಟು ಅದು ಮಾಡಬೇಡಿ, ಕಳ್ಕೊಂಡಾಗ ಕಾಡ್ತದೆ.
ಹ್ಮ್.
ನೀವು ಇದ್ದಾಗ ಅವ್ರ ಜೊತೆ ಎಷ್ಟು ಗ್ಯಾಪ್ ಮೇಂಟೈನ್ ಮಾಡ್ತಿರೋ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋ, ಅವಾಗ ನಿಮ್ಗೆ ಏನು ಗೊತ್ತಾಗಲ್ವ ನೋವು. ಅವ್ರನ್ನ ಕಳ್ಕೊಂಡ ಮೇಲೆ ಅದು ಹತ್ತು ಪಟ್ಟು ನೋವು ನಿಮಗೆ ಅರ್ಥ ಆಗುತ್ತೆ. ಅವ್ರು ಬೇಕು ಅಂತ ಅನಿಸುತ್ತೆ. ಮಲಗಿದಾಗ ಒಂದ್ಸರಿ ತಪ್ಕೋಬೇಕು ಅನಿಸುತ್ತೆ, ಅಪ್ಕೊಳಕ್ಕೆ ಅವ್ರು ಇರಲ್ಲ. ನೋಡ್ಬೇಕು ಅನ್ಸುತ್ತೆ, ನೋಡಕ್ಕೆ ಅವ್ರು ಇರಲ್ಲ. ಇದು ನನಗಾದ ಭಾವನೆ ಮತ್ತು ನನಗಾದ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ತಂದೆ ಜೊತೆಗೆ ಒಂದ್ಸರಿ ಮಾತಾಡಬೇಕು ಅನ್ಸುತ್ತೆ, ಮಾತಾಡೋಕ್ಕಾಗಲ್ಲ. ಯಾರ್ದೋ ಮಗನ ಹೆಗಲ ಮೇಲೆ ಯಾವುದೋ ಅಪ್ಪ ಕೈ ಹಾಕೊಂಡು ಹೋಗ್ಬೇಕಾದ್ರೆ ನನಗೂ ಹಂಗೆ ಹಾಕ್ಬೇಕಿತ್ತಲ್ಲ ನಮ್ಮಪ್ಪ ಅಂತ ಅನ್ಸುತ್ತೆ, ಆಗಲ್ಲ. ಅದನ್ನ ಈಗಲೇ ಇದು ಇರುವಾಗ ನಾವು ನಾನು ನತದೃಷ್ಟ ಆ ವಿಷಯದಲ್ಲಿ. ದಯವಿಟ್ಟು ಇರೋ ಅಪ್ಪ ಅಮ್ಮ ಇರೋರು ಎಲ್ಲರೂ ದಯವಿಟ್ಟು ಅಪ್ಪ ಅಮ್ಮನ ಒಂದ್ಸರಿ ಪ್ರೀತಿಸಿ, ಅಪ್ಪನಂತೂ ಹೆಚ್ಚಾಗಿ ಪ್ರೀತಿಸಿ. <laughs> ಹೌದೌದೌದು.
ಇಲ್ದಿದ್ದವರಿಗೆ ಗೊತ್ತು.